BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪೆಡ್ಲರ್ಗಳಿಗೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಮಗೆ ನೀವು ಸಿಗಾಕೊಂತೀರಾ, ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ 2-3 ವರ್ಷ ಯಾವನೂ ಆಚೆ ಬರಲ್ಲ. ಇಲ್ಲ ಇಲ್ಲ, ಇದು ನೋಡಿ, ಒಂದು ಏನಾಗ್ತಿತ್ತು ಬ್ರದರ್, ಮೊದಲಿಂದ ಇಂಟೆನ್ಸಿಟಿ ಇದ್ರ ಜಾಸ್ತಿ ಇತ್ತು ಚಿಕ್ಕಬಳ್ಳಾಪುರದಲ್ಲಿ. ನಾವೀಗ ಕಡಿವಾಣ ಹಾಕಿದ್ದೀವಿ. ನಿಮಗೆ ಗೊತ್ತೋ ಇಲ್ವೋ, ನಂಜುಂಡಪ್ಪನವ್ರು ಸಬ್ ಇನ್ಸ್ಪೆಕ್ಟರ್ ಆದಾಗ ನಾವು ಕನಿಷ್ಠ ಒಂದು 200 ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿರ್ತೀವಿ. ಆದರೆ ಅವ್ರ ಕುಟುಂಬ, ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದರೆ, ಆ ಮಕ್ಕಳ ಹೆಸರು ಬಹಿರಂಗ ಆದರೆ ಅವ್ರ ಕುಟುಂಬ ಮರ್ಯಾದೆ ಹೋಗುತ್ತೆ, ಆ ಹುಡುಗನ ಫ್ಯೂಚರ್ಗಳು ಹೋಗುತ್ತೆ ಅಂತ ಒಂದು 200 ಜನ ಕರೆದು ವಾರ್ನ್ ಮಾಡಿ ಅಂಡರ್ಟೇಕಿಂಗ್ ತಗೊಂಡು ಇದನ್ನ ಸೈಲೆಂಟಾಗಿ ಮಾಡಿದ್ವಿ. ಯಾಕೆಂದರೆ ಈಗ ಆ ವಿಚಾರದಲ್ಲಿ ಯಾರನ್ನೋ ಒಬ್ಬರು ನಾವು ಕಸ್ಟಡಿಗೆ ತೊಗೊಂಡಾಗ, ಒಂದು ಇಂಜಿನಿಯರಿಂಗ್ ಓದೋ ಹುಡುಗ, ಒಂದು ಮೆಡಿಕಲ್ ಓದೋ ಹುಡುಗ, ಒಂದು ಅಲ್ಲೆಲ್ಲೋ ಡಿಗ್ರಿ ಓದೋ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಅದನ್ನು ಬುದ್ಧಿ ಮಾತೇಳಿ ಅವ್ರ ಅಪ್ಪ ಅಮ್ಮನ ಕರೆಸಿ 100ಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತಗೊಂಡಿರೋದು ಇದಿದೆ. ಯಾಕೆಂದರೆ ಆ ವಿದ್ಯಾರ್ಥಿಗಳೇನಾದರೂ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದರೆ ಅವ್ರ ಕೆರಿಯರ್ ಹಾಳಾಗುತ್ತೆ ಅಂತ. ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ. ಏನಾಗ್ತಿದೆ, ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ. ಒಂದು ದಿನದಲ್ಲಿ ನೀವು ನಂಬ್ತಿರಲ್ಲ, ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೆ ಆ ಕಾರಣಕ್ಕೆ. ನಿಮ್ಗೆ ಗೊತ್ತು ಅವ್ರ ಹೆಸರು ನಿಜಾಯ್ತಿ ನಂಜುಂಡಪ್ಪ ಅಂತ. ನೀವು ಅವ್ರು ಸಿಕ್ಕಿದಾಗ ಕೇಳಿ ಎಷ್ಟು ಕೇಸಸ್, ಯಾಕೆಂದರೆ ಆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತೀವಿ. ಆದರೂ ಕಂಟ್ರೋಲ್ ಮಾಡ್ತೀವಿ, ಇಲ್ಲ ಕಂಟ್ರೋಲ್ ಮಾಡ್ತೀವಿ. ನಾನು ಇದು ಏನು ಅಂದರೆ, ಇದೆಲ್ಲ ಈಗ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡ್ತೀವಿ. ಇದನ್ನು ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ, ಬಟ್ ಹಿಡಿತೀವಿ.
ಸರ್, ಈ ರೀತಿ ಒಂದು
ಹಿಡಿದು
ಮತ್ತೆ ಸರ್.
ಪೆಡ್ಲರ್ಗಳನ್ನ ಕಡಿವಾಣ ಹಾಕೋದಕ್ಕೆ SI Amar ಅವರು ಕೂಡ ನೈಟಲ್ಲಿ
ತುಂಬ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ಈಗ ನಾವೇನು ಕ್ರಮ ತಗೊಂತೀವಿ ಅಂತ ನಾನು ಏನು ಮಾತಾಡಿದ್ರು ಅದು ಇನ್ಫಾರ್ಮೇಷನ್ ಇದಾಗುತ್ತೆ. ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದ್ದೀವಿ. ಆ ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾವು ಹಿಡಿತೀವಿ. ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ 2-3 ವರ್ಷ ಬೇಲ್ ಸಿಗಲ್ಲ. ಪೆಡ್ಲರ್ಗಳಿಗೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಮಗೆ ನೀವು ಸಿಗಾಕೊಂತೀರಾ, ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ 2-3 ವರ್ಷ ಯಾವನೂ ಆಚೆ ಬರಲ್ಲ.
ಫ್ಯಾಮಿಲಿಗಳು ಸಫರ್ ಆಗ್ತಿದ್ದಾರೆ ಸರ್.
ಆಗ್ತಿದೆ, ಈಗ ಏನಾಗ್ತಿದೆ brother, comparatively we have reduced it. ಈಗ ನಾನು ಹೇಳದ್ನಲ್ಲ, ಆಗಬಾರ್ದು ಅಂತಲೇ. ಈಗ ನನಗೇನು ಈಗ ಯಾರ್ಯಾರು ಸಿಗಾಕೊಂತಾರೋ ತೆಗೆದು ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ಬಿಟ್ಟು ಅವ್ರ ಲೈಫ್ ಹಾಳು ಮಾಡೋಕ್ಕಾಗಲ್ಲ.
ಚಿನ್ನ ಲೋಗ ಸರಿಗೆ ಅಂತ ಸುವರ್ಣ.
ನಾನು ಸ್ಟೂಡೆಂಟ್ಸ್ ಮಾತು ಹೇಳ್ತಾ ಇದ್ದೀನಿ, ನಾನು ಪೆಡ್ಲರ್ಗಳು ಮಾತು ಹೇಳಲ್ಲ, ಅವನ್ನಂತೂ ಬೀದಿಗೆ ಹೇಳ್ತೀನಿ. ಪೆಡ್ಲರ್ಗಳು ದಯವಿಟ್ಟು, ಪೆಡ್ಲರ್ಗಳು ಯಾರಾದರೂ ನಿಮಗೂ ಮಾಹಿತಿ ಇದ್ದರೆ ನಮ್ಮ ಅಮರ್ ಅವ್ರಿಗೆ ಕೊಡಿ, ಕಾನ್ಫಿಡೆನ್ಷಿಯಲ್ ಆಗಿ ಕೊಡಿ, ನಾವು ಹಿಡಿತೀವಿ. ಯಾಕೆಂದರೆ ಸುಮ್ಮನೆ ಅದು ಸುದ್ದಿ ಮಾಡೋದಕ್ಕಿಂತ ಕ್ರಮ ತಗೋಬೇಕಾಗುತ್ತೆ.